September ಎರಡು ಸಾವಿರದ ಇಪ್ಪತ್ನಾಲ್ಕರ Meena Rashi ಭವಿಷ್ಯ. ಈ ತಿಂಗಳು ಮೀನ ರಾಶಿಯವರಿಗೆ ಅವಕಾಶಗಳು ಮತ್ತು ಸವಾಲುಗಳ ಮಿಶ್ರಣವನ್ನು ಒದಗಿಸುತ್ತದೆ. ವಿಶೇಷವಾಗಿ ಸಹೋದ್ಯೋಗಿಗಳಿಂದ ಸಂಪೂರ್ಣ ಬೆಂಬಲವನ್ನು ನಿರೀಕ್ಷಿಸುವ ಉದ್ಯೋಗಿಗಳಿಗೆ ಈ ತಿಂಗಳು ವೃತ್ತಿಜೀವನದ ಸ್ಥಿರತೆಗೆ ಅವಕಾಶವನ್ನು ಒದಗಿಸುತ್ತದೆ. ವ್ಯಾಪಾರದಲ್ಲಿ ತೊಡಗಿರುವವರಿಗೆ ಸವಾಲುಗಳ ಹೊರತಾಗಿಯೂ ಈ ತಿಂಗಳು ಲಾಭದ ಸಾಧ್ಯತೆಯಿದೆ. ಏಳನೇ ಮನೆಯನ್ನು ಆಳುವ ಬುಧವು ಐದನೇ ಮನೆಯಲ್ಲಿ ತಿಂಗಳನ್ನು ಪ್ರಾರಂಭಿಸುತ್ತದೆ. ಇದು ಹೆಚ್ಚಿದ ಆದಾಯ ಮತ್ತು ವ್ಯಾಪಾರ ಪ್ರಗತಿಗೆ ಕಾರಣವಾಗುತ್ತದೆ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಧನಾತ್ಮಕ ಫಲಿತಾಂಶಗಳ ಬಲವಾದ ಸಾಧ್ಯತೆಯನ್ನು ಒದಗಿಸುತ್ತದೆ. ಸಂಸ್ಕೃತ, ಗಣಿತ, ಅಂಕಿಅಂಶ ಮತ್ತು ಅರ್ಥಶಾಸ್ತ್ರದಂತಹ ಲೆಕ್ಕಾಚಾರಗಳನ್ನು ಒಳಗೊಂಡಿರುವ ವಿಷಯಗಳಲ್ಲಿ ಸ್ಮರಣೆ ಮತ್ತು ಯಶಸ್ಸಿನ ಸುಧಾರಣೆಯನ್ನು ನಿರೀಕ್ಷಿಸಲಾಗಿದೆ. ಈ ತಿಂಗಳು ಕುಟುಂಬದ ಮುಂಭಾಗದಲ್ಲಿ ಮಧ್ಯಮ ಧನಾತ್ಮಕ ಫಲಿತಾಂಶಗಳ ಬಲವಾದ ಸಾಧ್ಯತೆಯಿದೆ. ಎರಡನೇ ಮನೆಯ ಅಧಿಪತಿಯಾದ ಮಂಗಳನು ನಿಮ್ಮ ನಾಲ್ಕನೇ ಮನೆಯಲ್ಲಿ ಇಡೀ ತಿಂಗಳು ಸ್ಥಾನದಲ್ಲಿರುತ್ತಾನೆ. ಇದು ನಿಮ್ಮ ನಿವಾಸ ಮತ್ತು ಆಸ್ತಿಗೆ ಸಂಬಂಧಿಸಿದಂತೆ ಕುಟುಂಬ ಸದಸ್ಯರಿಂದ ಸಂಪೂರ್ಣ ಗಮನ ಸೆಳೆಯಬಹುದು. ನೀವು ಪ್ರಸ್ತುತ ಪ್ರಣಯ ಸಂಬಂಧದಲ್ಲಿದ್ದರೆ ಈ ತಿಂಗಳು ಪೂರ್ತಿ ಸ್ಥಿರವಾಗಿ ಉಳಿಯುವ ಸಂಭವನೀಯತೆಯಿದೆ. ತಿಂಗಳ ಮೊದಲಾರ್ಧದಲ್ಲಿ ವಿವಾಹಿತ ವ್ಯಕ್ತಿಗಳಿಗೆ ಮಂಗಳ ಮತ್ತು ಗುರುಗಳಿಂದ ಪ್ರಭಾವಿತವಾಗಿರುವ ಏಳನೇ ಮನೆಯಲ್ಲಿ ಶುಕ್ರ ಮತ್ತು ಕೇತು ಸೇರಿಕೊಳ್ಳುತ್ತಾರೆ. ಈ ಸಂಯೋಗವು ಸಂಬಂಧಕ್ಕೆ ರೊಮ್ಯಾಂಟಿಕ್ ಅಂಶಗಳನ್ನು ಪರಿಚಯಿಸಬಹುದಾದರೂ ತಪ್ಪು ತಿಳುವಳಿಕೆಗಳು ಮತ್ತು ಅನುಮಾನಗಳು ಉಂಟಾಗಬಹುದಾದ್ದರಿಂದ ಎಚ್ಚರಿಕೆಯಿಂದ ಇರಲು ಸಲಹೆ ನೀಡಲಾಗುತ್ತದೆ. ನಿಮ್ಮ ಹಣಕಾಸಿನ ಪರಿಸ್ಥಿತಿಯನ್ನು ಪರಿಶೀಲಿಸಿದಾಗ ಈ ತಿಂಗಳು ಏರಿಳಿತಗಳಿಂದ ನಿರೂಪಿಸಲ್ಪಟ್ಟಿದೆ ಎಂದು ನಿರೀಕ್ಷಿಸಲಾಗಿದೆ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ವಿಶೇಷವಾಗಿ ಅನುಕೂಲಕರವಾಗಿರುವುದಿಲ್ಲ. ಕಣ್ಣುಗಳಲ್ಲಿನ ಅಲರ್ಜಿ ತೊಂದರೆ ನೀಡಬಹುದು. ಹೆಚ್ಚುವರಿಯಾಗಿ, ಭುಜಗಳು, ಕೀಲುಗಳು ಮತ್ತು ಸಂಧಿವಾತದಂತಹ ಪರಿಸ್ಥಿತಿಗಳಿಗೆ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ ಎಚ್ಚರಿಕೆ ವಹಿಸಿ. ಪರಿಹಾರ: ಗುರುವಾರ ಮಧ್ಯಾಹ್ನ ನಿಮ್ಮ ಮಧ್ಯದ ಬೆರಳಿಗೆ ಚಿನ್ನದ ಉಂಗುರದಲ್ಲಿ ಉತ್ತಮ ಗುಣಮಟ್ಟದ ಹಳದಿ ನೀಲಮಣಿ ರತ್ನವನ್ನು ಧರಿಸಿ. ಅತ್ಯುತ್ತಮ ಆರೋಗ್ಯವನ್ನು ಸಾಧಿಸಲು ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ನಿಯಮಿತವಾಗಿ ಪಠಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಪ್ರಮುಖ ಸಮಸ್ಯೆಗಳು ಅಥವಾ ಸವಾಲುಗಳನ್ನು ಎದುರಿಸುವಾಗ ಶ್ರೀ ಕಾಲಭೈರವ ಅಷ್ಟಕವನ್ನು ಪಠಿಸುವುದನ್ನು ಖಚಿತಪಡಿಸಿಕೊಳ್ಳಿ. ಶನಿವಾರದಂದು ಸಂಜೆ ಮಲ್ಲಿಗೆ ಎಣ್ಣೆಯಿಂದ ದೀಪವನ್ನು ಬೆಳಗಿಸಿ ಮತ್ತು ಶ್ರೀ ಹನುಮಾನ್ ಚಾಲೀಸಾವನ್ನು ಏಳು ಬಾರಿ ಪಠಿಸುವುದರಿಂದ ನಿಮಗೆ ಗಮನಾರ್ಹ ಪ್ರಯೋಜನಗಳನ್ನು ತರುತ್ತದೆ.